ಜರ್ನಲಿಸಮಲ್ಲೇ ಡಾಕ್ಟ್ರೇಟ್ ಮಾಡಿದೆ ನಾನು.
ಹ್ಞೂ
ಆ, ಸಂಯುಕ್ತ ಕರ್ನಾಟಕ ನ್ಯೂಸ್ ಪೇಪರ್ ಮೇಲೆ ಅದರದ್ದು ಸ್ವತಂತ್ರಕ್ಕೆ ಕೊಟ್ಟಂಥ ಕೊಡುಗೆಗಳು ಮತ್ತು ಸಾರ್ವಜನಿಕ ಅಭಿಪ್ರಾಯ ಹೆಂಗೆ ಸಂಗ್ರಹಿಸ್ತು ಸ್ವತಂತ್ರ ಸಂದರ್ಭದಲ್ಲಿ, ಅದೆಲ್ಲವನ್ನ ಇದು ಮಾಡಿ ಸಮಗ್ರವಾಗಿ ಒಂದು ಸಂಯುಕ್ತ ಕರ್ನಾಟಕ ಪತ್ರಿಕೆ.
ಓಹೋ ಹಾಂ ಸಂಯುಕ್ತ ಕರ್ನಾಟಕ ಪತ್ರಿಕೆ. ಹ್ಞೂ
ಯಾಕಂದರೆ ಅದು ನೈನ್ಟೀನ್ not ಸೆವೆನಿಂದನೂ, ಹಾಂ ಹೌದು, ನೈನ್ಟೀನ್ not ಸೆವೆನ್ನಿಂದನೂ ಇದೆ, ನೈನ್ಟೀನ್ ನೈಂಟಿಯಿಂದ ಇದಾಯಿತು.
ಹ್ಞೂ ಸ್ವಾತಂತ್ರ್ಯ ಪೂರ್ವದ ಪತ್ರಿಕೆ ಅದು.
ಹಾಂ, ಹೌದು
ಸ್ವಾತಂತ್ರ್ಯ ಪೂರ್ವದ ಪತ್ರಿಕೆ ಅದು.
ತುಂಬ ತುಂಬ ಒಳ್ಳೆ.
ನಾವು ಅದಕ್ಕೆ ಹತ್ತು ಹನ್ನೊಂದು ಹನ್ನೆರಡು ವರ್ಷ ಇದು ಅಂಕಣ ಬರೆದೀವಿ ನಾವು.
ಹೌದು ಹಾಂ
ಹಾಂ, ಹೌದು ಸ್ವಾಮೀಜಿ. ಹಾಂ,
ಎರಡು ಸಾವಿರದ ಒಂಬತ್ತರಿಂದ ಹದಿನಾಲ್ಕು,
ಹಾಂ
ಶ್ಯಾಮ.
ಆಮೇಲೆ ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತೊಂದು ಇಪ್ಪತ್ತೊಂದು ಹಾಂ, ಖಾದ್ರಿ ಶಾಮಣ್ಣ.
ಹ್ಞೂ ಆರ್ ಆರ್ ದಿವಾಕರ್, ರಾಮಚಂದ್ರ ಅವರಿಂದ, ಖಾದ್ರಿ ಸಾಮಣ್ಣ ಅವರಿಂದನೂ ಅದೆಲ್ಲ ಡೀಟೇಲ್ ಆಗಿ ಬರ್ದಿದೆ.
ಹ್ಞೂ ಇಲ್ಲ, ಅದು ತುಂಬ ಹಳೆಯ ಪತ್ರಿಕೆ ಅದು, ಪಿತಾಮಹ ಪಿತಾಮಹ ಪತ್ರಿಕೆ ಅದು ಎಲ್ಲ ಪತ್ರಿಕೆಗಳಿಗೆ.
ಆರ್ ಆರ್ ದಿವಾಕರ್ ಆರ್ ಆರ್ ದಿವಾಕರ್ ಹಾಂ
ಹೌದೌದು ಸ್ವಾಮೀಜಿ.
ಆರ್ ಆರ್ ದಿವಾಕರ್ ಹೇಗೆ ಇದು ಮಾಡಿದ್ರು ಅದನ್ನು, ಖಾದ್ರಿ ಸಾಮಣ್ಣವ್ರು ಹೇಗೆ ಮಾಡಿದ್ರು, ಅದೆಲ್ಲವನ್ನು ಅವರು ಹೇಗೆ ಕಿತ್ತಾಡ್ಕೊಂಡ್ರು, ಟ್ರಸ್ಟ್ ಹೆಂಗಾಯಿತು, ಟ್ರಸ್ಟ್ ಹೆಂಗೆ ಹೊಡೆದೋಯ್ತು, ಮತ್ತೆ ಯಾರೆಲ್ಲ ಅದೆಲ್ಲ ಸ ಹಾಂ ಹಾಂ
ಹ್ಞೂ ಹ್ಞೂ ಓಹೋ, ಇಹಪರ ಎಲ್ಲ ಅದ್ರ ಇಹಪರ ಎಲ್ಲ ಬರೆದಿರಿ.
ಹ್ಞೂ,
ಹೌದು
ಹ್ಞೂ
ಪಿ ಎಚ್ ಡಿ.
ಹಾಂ
ಹ್ಞೂ ಅಡ್ಡಿಲ್ಲ ಅಡ್ಡಿಲ್ಲ.
ಆರ್ ಆರ್ ದಿವಾಕರೇ ಫಸ್ಟ್ ನಮ್ಮ ಮಿನಿಸ್ಟರ್ ಕರ್ನಾಟಕದಿಂದ ಕೇಂದ್ರದಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ಅವರೇ ಇದನ್ನು ಸಂಯುಕ್ತ ಕರ್ನಾಟಕ ಸಂಸ್ಥಾಪಕರು ಅವರು, ಆರ್ ಆರ್ ದಿವಾಕರ್ ಅಂತ ಅವಾಗಿಂದ ಇದೆ.
ಹಾಂ ಹಾಂ ಹ್ಞೂ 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 ಹೌದು ಹೌದು, ಬ್ರಾಹ್ಮಣ.
ಎಲ್ಲ ಬ್ರಾಹ್ಮಣರದ್ದು ಪತ್ರಿಕೆ ಅದು, ಸಂಪೂರ್ಣ ಬ್ರಾಹ್ಮಣನೇ, ಅದೇನಿಲ್ಲ.
ಹೌದು ಹೌದು.
ಹ್ಞೂ, ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಆಗಿದೆಯಾ?
ಹಾಂ ಹಾಂ, ಆಗಿದೆ ಆಗಿದೆ.
ಮುಂದಿನ ತಿಂಗಳು ನಮ್ಮ ಕರ್ನಾಟಕ ಒಂದು ಹೊಸ ಬೆಳವಣಿಗೆಗೆ ವೇದಿಕೆ ಆಗ್ತಾ ಇದೆ. ಒಂದು ಹೊಸ ಚಾನೆಲ್ಲು ಉದ್ಘಾಟನೆ ಆಗ್ತಾ ಇದೆ. R Max News, R Max Movies, R Max Bhakti, ಈ ಮೂರು ಚಾನೆಲ್ಗಳು ಏಕಕಾಲದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಇದೊಂದು ತುಂಬ ಸಂಭ್ರಮದ ಸಂಗತಿ. ಇದರ ಎಮ್ ಡಿ ಅವರಾದಂತಹ ಡಾಕ್ಟರ್ ಡಿ ಎಸ್ ಶಿವರುದ್ರಪ್ಪನವರು ಇಂಥ ಒಂದು ಭವ್ಯ ಕನಸನ್ನು ಕಟ್ಟಿಕೊಂಡು ಇಡೀ ನಾಡಿಗೆ ಸತ್ಯದರ್ಶನ ಮಾಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಮಹತ್ತರವಾದಂಥ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದ ಮಾಡಿದ್ದಾರೆ. ಅದಕ್ಕೆ ಹೆಗಲು ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಇದು ಅಭಿನಂದನೀಯ. ಈಗಾಗಲೇ ನಮ್ಮ ಡಿ ಎಸ್ ಶಿವರುದ್ರಪ್ಪನವರಿಗೆ ಪತ್ರಿಕಾ ಕ್ಷೇತ್ರದಲ್ಲಿ ಸಾಕಷ್ಟು ಪರಿಣತಿ ಇದೆ. ಹಾಗೂ ಅಷ್ಟು ಅದ್ರ ಅಷ್ಟು ಮಾತ್ರವಲ್ಲ, ಅವರು ಪತ್ರಿಕಾ ಕ್ಷೇತ್ರದಲ್ಲೇ ಜರ್ನಲಿಸಮ್ ಮಾಡ್ಕೊಂಡ್ಬಿಟ್ಟು ಪಿ ಎಚ್ ಡಿ ಕೂಡ ಮಾಡಿದ್ದಾರೆ. ಹೀಗಾಗಿ ಒಂದು ದೊಡ್ಡ ಅನುಭವದ ಭಂಡಾರ. ಅವರ ಒಂದು ಮಾರ್ಗದರ್ಶನ ನೇತೃತ್ವದಲ್ಲಿ ನಡೀತಾ ಇರತಕ್ಕಂಥ ಈ ಒಂದು ಕಾರ್ಯ ನಿಜಕ್ಕೂ ಸ್ತುತ್ಯ. ಆಮೇಲೆ ಸಮಾಜದ ವಿವಿಧ ಭಾಗವನ್ನು ತಲುಪಬೇಕು, ವಿವಿಧ ಆಯಾಮಗಳಲ್ಲಿ ಜನರನ್ನು ಮುಟ್ಟಬೇಕು ಅನ್ನುವಂಥ ಉದ್ದೇಶದಿಂದ ಅವರು ಆರ್ಮ್ಯಾಕ್ಸ್ ಚಾನಲನ್ನು ಮೂರು ವಿಭಾಗದಲ್ಲಿ ವಿಂಗಡಿಸಿದ್ದಾರೆ. ಒಂದು ಸುದ್ದಿಪ್ರಿಯರಿಗಾಗಿ RMAXXಕನ್ನಡ ನ್ಯೂಸ್, ಇನ್ನೊಂದು ಮನರಂಜನಾ ಪ್ರಿಯರಿಗಾಗಿ ಆರ್ ಮ್ಯಾಕ್ಸ್ ಮೂವೀಸ್, ಇನ್ನೊಂದು ಭಕ್ತಿ ಪ್ರಿಯರಿಗಾಗಿ ಆರ್ ಮ್ಯಾಕ್ಸ್ ಭಕ್ತಿ ಅನ್ನೋ ಮೂರು ವಿಭಾಗಗಳಲ್ಲಿ ತಮ್ಮ ಚಾನೆಲ್ ವಿಂಗಡಿಸಿ ಸಮಾಜದ ಈ ಮೂರು ವರ್ಗಕ್ಕೆ ಅವರು ಗುಣಮಟ್ಟದ ಕಾರ್ಯಕ್ರಮಗಳನ್ನು ನೀಡಲಿದ್ದಾರೆ. ನಾವೆಲ್ಲರೂ ಕೂಡ ತುಂಬ ಹೆಮ್ಮೆ ಪಡಬೇಕು. ನಮ್ಮವರೇ ಒಬ್ಬರು ವ್ಯಕ್ತಿಗಳು ಈ ರೀತಿ ಒಂದು ಮಹತ್ತರವಾದ ಕನಸನ್ನು ಕಂಡು ಆ ದಿಶೆಯಲ್ಲಿ ಮುಂದುವರಿತಾ ಇರೋದು ನಮಗೆಲ್ಲರಿಗೂ ತುಂಬ ಹೆಮ್ಮೆ ಪಡುವಂತಹ ಸಂಗತಿ. ನಾವೆಲ್ಲರೂ ಕೂಡ ಅವರನ್ನು ತುಂಬ ಪ್ರೀತಿಯಿಂದ ಮತ್ತು ಹೃದಯಾರೆ ಅವರನ್ನು ಹರಸೋಣ. ಮತ್ತು ಈ ಒಂದು ಚಾನೆಲ್ಲು ಕರ್ನಾಟಕದಾದ್ಯಂತ ತನ್ನ ವ್ಯಾಪ್ತಿ ಮತ್ತು ವಿಸ್ತಾರವನ್ನು ಹೆಚ್ಚಿಸಿಕೊಂಡು ಕರ್ನಾಟಕದ ಮನೆ ಮನೆಯನ್ನು ತಲುಪಲಿ, ಮನ ಮನವನ್ನು ತಲುಪಲಿ ಅಂತ ಹಾರೈಸೋಣ. ಅಷ್ಟು ಮಾತ್ರವಲ್ಲ, ಇದು ಭಾರತದ ಉದ್ದಗಲಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ವ್ಯಾಪಿಸಿಕೊಳ್ಳಿ ಅನ್ನುವಂಥ ಒಂದು ಬಹಳ ದೊಡ್ಡ ಕನಸನ್ನು ನಾವೆಲ್ಲ ಕಂಡು ನಮ್ಮ ಡಿ ಎಸ್ ಶಿವರುದ್ರಪ್ಪನವರನ್ನು ಹಾರೈಸೋಣ. ಮತ್ತು ಅವರ ಜೊತೆ ಜೊತೆಯಲ್ಲಿ ಅವರಿಗೆ ಟೀಮಾಗಿ ಅವ್ರ ಜೊತೆ ನಿಂತು ಇದ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಇದರ ಪ್ರಧಾನ ಸಂಪಾದಕರಾದಂಥ ಶಂಕರಪ್ಪನವರು ಹಾಗೂ ಸ್ಥಳೀಯ ರಿಪೋರ್ಟರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಸೋಮಶೇಖರ್ ಆರಾಧ್ಯರು ಅವರಿಗೆ ಜೊತೆ ಕೊಟ್ಕೊಂಡು ನಿಂತ್ಕೊಂಡಿದ್ದಾರೆ, ಅವರಿಗೆ ಎಡಗೈಯಾಗಿ ಬಲಗೈಯಾಗಿ ನಿಂತ್ಕೊಂಡಿದ್ದಾರೆ. ಸೊ ಉತ್ಸಾಹಿ ಯುವಕರು ಅವರು. ಈಗಾಗಲೇ ಅವರಿಗೂ ಕೂಡ ಪತ್ರಿಕಾ ಕ್ಷೇತ್ರದಲ್ಲಿ ಆಮೇಲೆ ವಿದ್ಯುನ್ಮಾನ ಕ್ಷೇತ್ರದಲ್ಲಿ ಸಾಕಷ್ಟು ಅನುಭವ ಇದೆ, ಸಾಕಷ್ಟು ಜನಗಳ ಸಂಪರ್ಕ ಅವರಿಗಿದೆ. ಈಗಾಗಲೇ ಕೂಡ ಆ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಕೃಷಿ ಮಾಡಿದ್ದಾರೆ. ಸೊ ಈ ಒಂದು ತಂಡ ನಿರ್ಣಾಯಕವಾಗಿ ತೆಗೆದುಕೊಂಡಂಥ ಈ ಹೆಜ್ಜೆಯಲ್ಲಿ ನಾವು ಹೆಜ್ಜೆ ಸೇರಿಸೋಣ, ನಾವು ಕೈ ಕೂಡಿಸೋಣ ಅಂತ ಕರ್ನಾಟಕದ ಸಮಸ್ತ ಜನತೆಗೆ ನಾವು ತುಮಕೂರು ಹಿರೇಮಠದ ಸ್ವಾಮೀಜಿಯವರಾದಂಥ ನಾವು ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ನಿಮ್ಮೆಲ್ಲರಿಗೂ ಕೂಡ ಆಪ್ತವಾಗಿ ಮತ್ತು ಆತ್ಮೀಯವಾಗಿ ಕರೆ ಕೊಡ್ತಾ ಇದ್ದೀವಿ. ಶಿವಪ್ಪ.